गरीब साध साध सब नेक हैं, आप अपनी ठोरी, जो सतलोक ले जावेंगे वो साधु कोई और।
ಹಾಗೆ ಪರಮಾತ್ಮ ಪದೇ ಪದೇ ನೆನಪಿಸುತ್ತಾರೆ, ಸಾಧು ಸಂತರು ಹೇಳುತ್ತಾರೆ. ಅಂತೆಯೇ ನಾನಕ್ ಸಾಹೇಬ್ರು ಹೇಳ್ತಾರೆ,
ना जाने काल की कर डारे, किस विध डल जा पास आवे, और जिना ते सरते मौत खुड़क दी उन्हां केड़ा हासावे।
ನಾವು ನಶೆಯಲ್ಲಿದ್ದೇವೆ, ನಮ್ಮ ಮೇಲೆ ತ್ರಿಗುಣಮಯಿ ಮಾಯೆಯ ಭಯಂಕರವಾದ ಪ್ರಭಾವವಿದೆ. ಈ ಕಾರಣದಿಂದಾಗಿ ನಾವು ನಮ್ಮ ಮೇಲೆ ಇಷ್ಟು ಒತ್ತಡವಿದೆ, ಇಷ್ಟು ನಶೆ ಇದೆ ಅಂದರೆ ನಮಗಿದು ಗೊತ್ತಿಲ್ಲ ನಾಳೆ ಯಾವ ಅನಾಹುತ ಆಗುವುದೆಂದು. ನಾಳೆಗೆ ಏನು ಬೇಕಾದರೂ ಆಗಲು ಸಾಧ್ಯವಿದೆ. ನಾವು ಯೋಚಿಸ್ತೇವೆ ಏನಂದರೆ ನಾವು ಈಗಲೇ ಸಾಯುವುದಿಲ್ಲ, ಮತ್ತಿಂದು ಸಾಯುತ್ತಿರುವವರು ಅವರೇನು ಯೋಚಿಸುತ್ತಿದ್ದರೆ ಅಂದರೆ ನಮ್ಮದು ಹೀಗೇನೆ ಇಷ್ಟು ಶೀಘ್ರವಾಗಿ ಮೃತ್ಯುವಾಗುವುದೆಂದು. ಪುಣ್ಯಾತ್ಮರೇ, ಈ ಸತ್ಸಂಗದ್ದು ಆ್ಯಂಟಿಬಯೋಟಿಕ್ ಈ ವಚನಗಳೇನಿವೆ, ಇವುಗಳಿಂದ ಈ ನಶೆ ಇಳಿಯುವುದು. ಮತ್ತು ಯಾರ ನಶೆ ಇಳಿಯುವುದಿಲ್ಲ ಅವನಂತೂ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಾನೆ, ಅರ್ಥವಿಲ್ಲದೆ ಬರ್ತಾ ಇದ್ದಾನೆ ಇಲ್ಲಿಗೆ. ಮತ್ತು ಯಾರಿಗೆ ಈ ಮಾತು ತಿಳಿಯುತ್ತಿಲ್ಲ, ಹೃದಯಕ್ಕೆ ನಾಟುತ್ತಿಲ್ಲ ಅಂದರೆ ನಾನು ಮಾಡಲೇನು ಬಂದಿದ್ದೆ ಮತ್ತು ಮಾಡುತ್ತಿದ್ದೇನೇನು, ಈಗಲೂ ವಿಕಾರವನ್ನು ಮಾಡುತ್ತಿರುವೆ, ನಂತರ ಅಸಭ್ಯವಾಗಿ ವರ್ತಿಸುವೆ, ಮರ್ಯಾದೆ ಭಂಗಗೊಳಿಸುತ್ತಿರುವೆ, ನಂತರ ಸಮಾಜವನ್ನು ನೋಡಿ ಅದೇ ರೀತಿ ತಾವು ನಡೆಯುತ್ತೀರಿ. ಹೀಗಾದರೆ ತಮ್ಮ ಆ ನಶೆ ಇಳಿದಿಲ್ಲ ಎಂದು ಅರ್ಥ. ಮತ್ತಿದನ್ನು ಇಳಿಸುವುದಕ್ಕಾಗಿ ಈ ಸತ್ಸಂಗ ಕೇಳಿಸಲಾಗುತ್ತದೆ, ಪರಮಾತ್ಮನ ಆದೇಶವನ್ನು ತಮ್ಮೆದುರಿನಲ್ಲಿ ಇಡಲಾಗುತ್ತದೆ. ಇದರ ಪಾಲನೆ ಮಾಡುವುದು ತಮಗಾಗಿ ಅನಿವಾರ್ಯವಾಗಿದೆ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.